ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಳ್ಳುವ ಮನಸ್ಸ ಕಲ್ಲ. ವಿಧಿಲೀಲ, ವಿಧಿಲೀಲ, ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ.
ವಿಧಿಲೀಲ, ವಿಧಿಲೀಲ, ವಿಧಿಲೀಲ ಸೂರೌಗ ತಿಳಿಲಿಲ್ಲ.
ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ, ವಿಧಿಲೀಲ, ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ.
ಎತ್ತಿ ಎದೆಗೆ ಕುಡಿಸ್ತಿರಲ್ಲ ದೈತ್ಯರ ಬಂದು ನಿಂತರ ಬಡಸಲಿ ಮ್ಯಾಲ. ದೈತ್ಯರ ಮಾರಿ ನೋಡಿ ಎದೆಯತ್ತ ಜಲ್ಲ.
ಕಣ್ಣೀರ
ಸುರ ಸುದ್ದೆ ಹೊರಸ್ಯಾಳ ದೊಡ್ಡಿಲ.
ದಮೆಗೊಬ್ಬರು ದಮೆಗೊಬ್ಬರು ಆಗತಿದ್ರು ಬದಲ ತಂದು ಇಳುವ್ಯಾರ ಕೆಟ್ಟ ಜಂಗಲ.
ದಮೆಗೊಬ್ಬರು ಆಗತಿದ್ರು ಬದಲ
ತಂದು ಇಳುವ್ಯಾರ ಕೆಟ್ಟ ಜಂಗಲ. ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ. ಶಿವನಿಗ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ. ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಶಿವನಿಗ ಬೈದು ಮಾಡಿಕೊಂಡಳು ಮನಸ್ಸ ಕಲ್ಲ.
ಎತ್ತಿ ಎದೆಗಚ್ಚಿ ಕುಡಿಸ್ತಿರುವ ಹಾರ.
ದೈತರು ಬಂದು ನಿಂತಾರ
ಬಡಸಲಿ ಮ್ಯಾಲ. ದೈತ್ಯರು ಮಾರಿ ನೋಡಿ ಎದೆಯತ್ತ ಜಲ್ಲ.
ಕಣ್ಣೀರು ಸುರ ಸುದ್ದೆ ಹೊರಸೆಳ ತೊಟ್ಟಿಲ. ತಮ್ಮೆ ಗೊಬ್ಬರು ದಮೆ ಗೊಬ್ಬರು ಆಗತಿರು ಬದಲ ತಂದು ಇಳುವ್ಯಾರ ಕೆಟ್ಟ ಜಂಗಲ.
ನಮೆ ಒಬ್ಬರು ಆಗತಿದ್ರು ಬದಲ ತಂದು ಇಳವ್ಯಾರ ಕೆಟ್ಟ ಜಂಗಲ.
ವಿಧಿಲೀಲ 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 ಸೋರೌಗ ತಿಳಿಲಿಲ್ಲ. ಶಿವನಿಗ ಬೈದು ಮಾಡಿಕೊಂಡಳ ಮನಸ್ಸು ಕಲ್ಲ. ವಿಧಿಲೀಲ ಸೋರೌಗ ತಿಳಿಲಿಲ್ಲ. ಶಿವನಿಗ ಬೈದು ಮಾಡಿಕೊಂಡಳ ಮನಸ್ಸು ಕಲ್ಲ.
ಶಿವನ ನೀ ಹೇಳುದು ಸುಳ್ಳಾಗಲಿಲ್ಲ.
ನಮ್ಮ ಹೊಟ್ಟಿನ
ಮಗ ದಕ್ಕಲಿಲ್ಲ. ನೀ ಬ್ಯಾಡದ್ರು ಪಡ್ಕೊಂಡ ಫಲ, ನನ್ನ ಹಣೆ ಬಾರ ಒಟ್ಟೆ ಸರಿಯಿಲ್ಲ. ಸೂರವಗ ಸೂರವಗ ಅರಮನೆ ಆಯ್ತು ಜೇಲ, ಒರೆ ಹತ್ತಿ ಉರದಂಗಾಗಿ ಒಡಲ. ಸೋರಮನೆ ಆಯ್ತು ಜೈಲ, ಒರೆ ಹತ್ತಿ ಉರದಂಗಾಗಿ ಒಡಲ.
ವಿಧಿಲೀಲ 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 ಸೂರೌಗ ತಿಳಿಲಿಲ್ಲ, ಶಿವನಿಗ ಬೈದು ಮಾಡಿಕೊಂಡ ಮನಸ್ಸು ಕಲ್ಲ. ವಿಧಿಲೀಲ ಸುರೌಗ ತಿಳಿದಿಲ್ಲ, ಶಿವನಿಗ ಬೈದು ಮಾಡಿಕೊಂಡ ಮನಸ್ಸು ಕಲ್ಲ.
ಶಿವನಲ್ಲಿ ಹೇಳಿದ ಸುಳ್ಳಲಿಲ್ಲ, ನೀ ಬ್ಯಾಡದ್ರು ಪಡ್ಕೊಂಡೆ ಫಲ. ನನ್ನ ಹೊಟ್ಟೆಯ ಮಗ ಧಕ್ಕಲಿಲ್ಲ, ನನ್ನ ಹಣೆ ಬಾರ ಹೊಟ್ಟೆ ಸರಿಯಿಲ್ಲ. ರೋಗ ಸೋರೋಗ ಮನೆ ಆಯ್ತೋ ಜೇಲ, ಉರಿ ಹದ್ದೆ ಉಳ್ದಂಗಾಗಿ ಒಡಲ. ಸೋರವಗಾರ ಮನೆ ಆಯ್ತೋ ಜೇಲ, ಉರಿ ಹದ್ದೆ ಉಳ್ದಂಗಾಗಿ ಒಡಲ.
ವಿಧಿಲೀಲ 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 ಸುರೌಗ ತಿಳಿದಿಲ್ಲ, ಶಿವನಿಗ ಬೈದು ಮಾಡಿಕೊಳ್ಳುವ ಮನಸ್ಸು ಕಲ್ಲ. ವಿಧಿಲೀಲ ಸುರೌಗ ತಿಳಿದಿಲ್ಲ, ಶಿವನಿಗ ಬೈದು ಮಾಡಿಕೊಳ್ಳುವ ಮನಸ್ಸು ಕಲ್ಲ.
ತೊಟ್ಟಿಲ ಮ್ಯಾಲೆ ತೆಗೆದಾರ ಶಾಲ, ಇದ್ದರ ಮಾರಿ ನೋಡಿ ಬಯಂತೋ ಜಲ್ಲ. ಬಂಗಾರ ಜಡಿದವ್ರ ಬೆಟ್ಟಂಗ ಬಿಸಿಲ, ಇವನ ರೂಪಕ್ಕ ಅಳತೇನೆ ಇಲ್ಲ. ತೊಟ್ಟಿಲದಾಗ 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 ಅಲ ನೀರಿನ ಕೋಲ, ಎಷ್ಟ ಉಂಡಾರ ಸರಿಯಿಲ್ಲೋ ಅಗಲ. ತೊಟ್ಟಿಲದಾಗ ಅಲ ನೀರಿನ.
ನನ್ನ ಕೋಲ, ಎಷ್ಟ ಉಂಡಾರ ಸರಿಲಿಲ್ಲ ಅಗಲ.
ವಿಧಿಲೀಲ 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 ಸುರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡಿಕೊಂಡ ಮನಸ್ಸಲ್ಲ. ವಿಧಿಲೀಲ ಸುರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡಿಕೊಳ್ಳುವ ಮನಸ್ಸಕ್ಕಲ್ಲ.
ಗೆಳತೀನಿ ನನ್ನ ದಣಿ ಕೇಳಿ, ಹೊಳ್ಳಿ ಬಂದ ಕುಂತಿದ್ದೆಲ್ಲ ಮಳ್ಳಿ. ದಿನ ತಿಂಗಳಾಟ ಬರವಲ್ಲಿ ಹೊಳ್ಳಿ, ನಿನ್ನ ನೆನಸಂಗ ಇರಲೇನ ಇಲ್ಲಿ. ನನ್ನ ಎದೆಯಾಗ, ನನ್ನ ಎದೆಯಾಗ ಇದ್ದಲ್ಲ ಸೆಡಲ, ಒರೆ ಹತ್ತಿ ಉರದಂಗಾಗಿ ಒಡಲ. ನನ್ನ ಎದೆಯಾಗ ಬಡಿತಲ್ಲ ಸೆಡಲ, ಒರೆ ಹತ್ತಿ ಉರದಂಗಾಗಿ ಒಡಲ.
ವಿಧಿಲೀಲ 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 ಸೊರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ. ವಿಧಿಲೀಲ ಸೊರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ.
ತೊಟ್ಟಿಲ ಮ್ಯಾಲೆ ತೆಗೆದಾರ ಶಾಲ, ರೈತರ ನೆದರ ಬಿದ್ದದ ಕೂಸಿನ ಮ್ಯಾಲ. ಮಂಗಳ ಜಯ ದೇವ್ರ, ಮಂಗಳ ಜಯ ದೇವ್ರ ಬಿದ್ದಂಗ ಬಿಸಿಲ, ಅವನ ರೂಪಕ್ಕ ಅಳತೇನೆ ಇಲ್ಲ. ತೊಟ್ಟಿಲದಾಗ, ತೊಟ್ಟಿಲದಾಗ ನೀರಿನ ಕೋಲ, ಎಷ್ಟ ಉಂಡಾರ ಸರಿಯಿಲ್ಲೋ ಅಗಲ. ತೊಟ್ಟಿಲದಾಗ ನೀರಿನ ಕೋಲ, ಎಷ್ಟ ಉಂಡಾರ ಸರಿನಿಲ್ಲೋ ಅಗಲ.
ವಿಧಿಲೀಲ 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 ಸುರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ. ವಿಧಿಲೀಲ ಸುರೌಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ.
ಊಟ ಮುಗಿಸ್ಯಾರ ತಡನೆ ಮಾಡಲಿಲ್ಲ, ಹೊಡಿಬೇಕಂದರ ನಡಿಗೆ ಕೈ ಕಾಲ. ನೆಲಕ ಬಿದ್ದಾರ ಅಗಿಬೇಡ ಮೇಲ ಕೊಲ ಮಿಂಚ ಹೊಡೆದಂಗಾಯ್ತು ಸಿಡಲ. ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ, ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ. ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ, ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ.
ವಿಧಿಲೀಲ, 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 ವಿಧಿಲೀಲ ಸೊರೋಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ. ವಿಧಿಲೀಲ ಸೊರೋಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ.
ಊಟ ಮುಗಿಸ್ಯಾರ ತರನೇ ಬರಲಿಲ್ಲ, ಅಡಿಬೇಕಂದ್ರ ನಡಿಗೆ ಕೈಕಾಲ. ಕೊಲ ಮಿಂಚ ಹೊಡೆದಂಗಾಯ್ತು ಸಿಡಲ, ಆಗಿ ಬಿದ್ದಾರ ಆಗಿ ಗಾಲ ಮೇಳ. ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ, ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ. ಹರಿದು ಮ್ಯಾಲ ಬಿದ್ದಂಗಾಯ್ತು ಮುಗಿಲ, ಹರಿ ಹೋಯ್ತು ತೊಟ್ಟಿಲ ಕೈ ಸಿಗಲಿಲ್ಲ.
ವಿಧಿಲೀಲ, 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 ವಿಧಿಲೀಲ ಸೊರೋಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ. ವಿಧಿಲೀಲ ಸೊರೋಗ ತಿಳಿಲಿಲ್ಲ. ಶಿವನಿಗೆ ಬೈದು ಮಾಡ್ಕೊಳ್ಳುವ ಮನಸ್ಸಕ್ಕಲ್ಲ.
ಬೆಳಗಿನ ಜಾವಕ್ಕ ಆಗಿ ತಾಯಿ ಹಂಬಲ, ಬೀರು ಅಳ್ತಿದ್ದ ನುಡಿದಂಗ ಕೋಲ. ಕಾಡ ಮೃಗಗಳು ಮಾಡ್ತಿರುವ ಕಾವಲ, ಒಣಗಿದ ಗಿಡ ಮರಗಳು ಚಿಗುತ್ತಾವ ಬಗಲ. ಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗ ಹಿಡ್ಕೊಂಡು ಡಮರ ತ್ರಿಶೂಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗ ಹಿಡ್ಕೊಂಡು ಡಮರ ತ್ರಿಶೂಲ.
ವಿಧಿಲೀಲ ಸೂರೌಗ ತಿಳಿಲಿಲ್ಲ. ಬಂದೆ.
ಬೆಳಗಿನ ಜಾವಕ್ಕ ಆಗಿ ತಾಯಿ ಹಂಬಲ, ಬಿರು ಅಳತಿದ್ದ ನುಡಿದಂಗ ಕೋಲ. ಕಾಡ ಮೃಗಗಳು ಕಾಳು ಮಾಡ್ತಿದ್ರು ಕಾಯಿಲ, ಒಣಗಿದ ಗಿಡ ಮರಗಳು ಸಿಗ್ತಾವೋ ಭಗಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗಿಡ್ಕೊಂಡು ಡಮರ ತ್ರಿಶೂಲ. ಶಿವಶಕ್ತಿ ಬಂದರ ನಂದಿ ಮ್ಯಾಲ, ಕೈಯಾಗ ಹಿಡ್ಕೊಂಡು ಡಮರ ತ್ರಿಶೂಲ.
ವಿಧಿಲೀಲ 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 ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ. ವಿಧಿಲೀಲ ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ.
ಮುರುಗನೂರಿಗೆ ಬೆಳಗಾವ ಜಿಲ್ಲಾ, ಮೂರ ಸಿದ್ದೇಶ್ವರ ನಡೆದಾಡು ನೆಲ. ಅವನ ನಂಬಿದ್ರ ನಿನಗೆಲ್ಲ ಸೋಲ, ಕಷ್ಟ ಬಂದಾಗ ಮಾಡ್ತಾನೋ ಬೈಲ. ಭೂತಾಯಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಣದಂಗ ಕೋಗಿಲ. ಭೂತಾಯಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಣದಂಗ ಕೋಗಿಲ.
ವಿಧಿಲೀಲ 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 ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ. ವಿಧಿಲೀಲ ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ.
ಮುರುಗನೂರಿಗೆ ಬೆಳಗಾವ ಜಿಲ್ಲಾ, ಮೂರ ಸಿದ್ದೇಶ್ವರ ನಡೆದಾಡು ನೆಲ. ಅವನ ನಂಬಿದ್ರ ನಿನಗೆಲ್ಲ ಸೋಲ, ಕಷ್ಟ ಬಂದಾಗ ಮಾಡ್ತಾನೋ ಬೈಲ. ಭೂತಾಳಿ ಮಾಸ್ತರ್ಗ, ಭೂತಾಳಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಳ್ದಂಗ ಕೋಗಿಲ. ಭೂತಾಳಿ ಮಾಸ್ತರ್ಗ ಶರಣುನ ಬೆಂಬಲ, ಹನುಮನ ಹಾಡವ ಕುಳ್ದಂಗ ಕೋಗಿಲ.
ವಿಧಿಲೀಲ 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 ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ. ವಿಧಿಲೀಲ ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ.
ಏ ಕೇಳ್ತೀನಿ ನನಗೋಲಿ ಕೇಳಿ, ಹೊಳಿ ಬಂದ ಕುಂತಿದ್ದೆಲ್ಲ ಮಳಿ. ದಿನ ತಿಂಗಳಾಕೆ ಬರುವಲ್ಲಿ ಹೊಳ್ಳಿ, ನಿನ್ನ ನೆನಸಂಗ ಇರಲಿ ಹೇಳ ಇಲ್ಲಿ. ನನ್ನ ಎದಿಯಾಗ, ನನ್ನ ಎದಿಯಾಗ ಬಡಿತಲ್ಲ ಸಿಡಲ, ಉರಿ ಹತ್ತಿ ಊರದಂಗ ಒಡಲ. ನನ್ನ ಎದಿಯಾಗ ಬಡಿತಲ್ಲ ಸಿಡಲ, ಉರಿ ಹತ್ತಿ ಊರದಂಗ ಒಡಲ.
ವಿಧಿಲೀಲ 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 ಸೋರವ್ಗ ತಿಳಿದಿಲ್ಲ, ಉರಿ ಹರಟೆ ಉರ್ದಂಗ. ವಿಧಿಲೀಲ ಸೋರವ್ಗ ತಿಳಿದಿಲ್ಲ, ಶಿವನಿಗೆ ಬೈದು ಮಾಡ್ಕೊಳ್ಳ ಮನ್ಸಕ್ಕಲ್ಲ.
ನಮಸ್ಕಾರ.
गोरी किलिया पिला दे मुझे हरे हरे चूड़िया, गोरी किलिया पिला दे मुझे हरे हरे चूड़िया. अपना बना ले मुझे बालमा, अपना बना ले मुझे बालमा.